ಇಲ್ಲೂ ಕೂಡ ಜನ ಬದುಕಿದ್ದಾರೆ, ಜೀವನ ಮಾಡ್ತಾ ಇದ್ದಾರೆ.
अस्सी हो गया।
ಸೌಂದರ್ಯ ಅನ್ನೋದು ಸ್ನಾನ ಮಾಡೋದ್ರಲ್ಲಿ ಇರಲ್ರಿ. ಮೈನಸ್ ಟೆಂಪರೇಚರ್ ಅಂತ ಬಂದಾಗ ನಮಗೆ ಏನೇನು ಸಮಸ್ಯೆಗಳಾಗ್ತವೆ?
ಮೊದಲು ಈ ರೀತಿ ಕವರ್ ಆಗಿರಬೇಕು.
ಆಲ್ಮೋಸ್ಟ್ ನಾವು ನಿನ್ನೆ ರಾತ್ರಿ 21 ಡಿಗ್ರಿ, ಮೈನಸ್ 21 ಡಿಗ್ರಿಯಲ್ಲಿ ಇದ್ವಿ.
ಶರಣ್ರಿ, ಶರಣು ಶರಣಾರ್ಥಿ ಎಲ್ಲರಿಗೂ. ನಾವೀಗ KIBBER ಅನ್ನೋ ವಿಲೇಜ್ನಾಗ ಅದೀವಿ.
ನಾವು ಹಿಕ್ಕಿಮನ್ನ ನೋಡಿಕೊಂಡು ನಮ್ಮ ಪ್ರಯಾಣನ ಮುಂದುವರಿಸ್ತೀವ್ರಿ.
ಸರ್, ಏನ್ ಪ್ಲೇಸ್ ಸರ್ ಇದು?
ಇದೆ ಕಾಸಾ. ಕೆಳಗಡೆ ಐಸ್ ಹಾಕಿ ಫೀಲ್ಡ್ ಅದ.
ಇಲ್ಲೇನು ಪ್ರಪಾತ ಕಾಣಿಸ್ತೈತಲ್ರಿ, ಅದ ಸ್ಪಿಟಿ ಕಣಿವೆ ಅಥವಾ spitivalley. Spiti ನದಿ ಹರಿತೈತಿ ಇಲ್ಲೇ. ಸೊ ದಾರ್ಯಾಗ ಏನೇನೆಲ್ಲ ನೋಡ್ಕೊಂಡು ನಾವು KIBBER ಅಂತ ಒಂದು ವಿಲೇಜ್ ಬಂದೇವ್ರಿ. ಅಂದ್ರೆ KIBBER ಅನ್ನೋ ಒಂದು ಹಳ್ಳಿಗೆ ಬಂದೇವಿ ಈಗ. KIBBER
ಅತಿ ಲೋಯೆಸ್ಟ್ ಟೆಂಪ್ರೇಚರ್ ಇರ್ತಕ್ಕಂಥದ್ದು ಏರಿಯಾ. ನಾವಿಲ್ಲಿ 2 ದಿನ ಸ್ಟೇ ಮಾಡಬೇಕು. ಅಫ್ಕೋರ್ಸ್ ಒಂದು ಗುಡ್ ಹೋಮ್ ಸ್ಟೇ ಸಿಕ್ಕಿತ್ತು. ಹೋಮ್ ಸ್ಟೇ ಬಗ್ಗೆ ಆಮೇಲೆ ಏನೇನು ಹೋಮ್ ಸ್ಟೇನಲ್ಲಿ ಏನೇನು ನಮಗೆ ಗೆಸ್ಟ್ಗಳಿಗೆ ಏನೇನು ಫೆಸಿಲಿಟೀಸ್ ಕೊಡ್ತಾರೆ ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಮೈನಸ್ ಟೆಂಪ್ರೇಚರ್ ಅಂತ ಬಂದಾಗ ನಮಗೆ ಏನೇನು ಸಮಸ್ಯೆಗಳಾಗ್ತವೆ, ನಾವು ಯಾವ್ಯಾವ ಥರ ಪ್ರಿಕಾಕ್ಷನರಿ ಕ್ರಮಗಳನ್ನು ತಗೋಬೇಕು ಅನ್ನೋದನ್ನು ನಾವು ಹಂಗೆ
ಮೊದಲು ಈ ರೀತಿ ಕವರ್ ಆಗಿರಬೇಕು. ಆದಷ್ಟು ಬೆಚ್ಚಗಿರೋಕ್ಕೆ ಪ್ರಯತ್ನ ಪಡ್ರಿ. ನಿಮಗೆ ಎಷ್ಟೇ ಬೆಚ್ಚಗಿದ್ರೂ ಥಂಡಿ ಅನ್ನೋದು, ಶೀತ ಅನ್ನೋದು ನಿಮಗೆ ಹೊಡೆದೇ ಹೊಡೆಯುತ್ತೆ. ಆ ಶೀತಕ್ಕೆ ತಲೆನೋವು ಬಂದೇ ಬರುತ್ತೆ. ನಿಮಗೆ ಮ್ಯಾಕ್ಸಿಮಮ್ ಏನು ಮೆಡಿಸಿನ್ಸ್ ತಗೊಳ್ದಲ್ಲೇ ಅದನ್ನು ಸಸ್ಟೈನ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರ್ಬೇಕು ನಿಮಗೆ.
ಮೆಡಿಸಿನ್ಸ್ಗಳು ಏನೂ ವರ್ಕೌಟ್ ಆಗಲ್ಲ ಇಲ್ಲಿ. ಪಿತ್ತ ಥರ ಆಗ್ಬಿಟ್ಟು ನಿಮಗೆ ವಾಮಿಟ್ ಆಗುತ್ತೆ, ಅವೆಲ್ಲ ಸಹಜ ಇಲ್ಲೆಲ್ಲ. ಸೊ ಏನಕ್ಕೂ ಗಾಬರಿ ಆಗೋದು ಬೇಡ. ಸೊ ಏನು ಬರುತ್ತೆ ಅದನ್ನು ಅನುಭವಿಸ್ಕೊಂಡು ಹೋಗಬೇಕು. That is what Himalaya.
Almost ನಾವು ನಿನ್ನೆ ರಾತ್ರಿ 21 ಡಿಗ್ರಿ, ಮೈನಸ್ 21 ಡಿಗ್ರಿಯಲ್ಲಿ ಇದ್ವಿ. ಸೊ ಸಹಜವಾಗಿ ಡಿಸ್ಟರ್ಬ್ ಸ್ಲೀಪ್ ಇತ್ತು. ಮಧ್ಯರಾತ್ರಿಯಲ್ಲಿ ಅಸಿಡಿಟಿ ಫಾರ್ಮೇಷನ್ ಆಗಿತ್ತು. ಆಫ್ಟರ್ that ಸ್ವಲ್ಪ ಸ್ವಲ್ಪನೇ ನೀರು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹಾಟ್ ವಾಟರ್ನ ಯೂಸ್ ಮಾಡಿ, ಅದರ್ವೈಸ್ ಕಂಟ್ರೋಲಿಗೆ ಬರುತ್ತೆ. ನೀವು ಟ್ಯಾಬ್ಲೆಟ್ಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅದರಿಂದ ಏನೂ ಉಪಯೋಗ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಇಲ್ಲಿಗೆ ಬರಬೇಕಾದ್ರೆ ಸಹಜವಾಗಿ ಆಮ್ಲಜನಕದ ಕೊರತೆ ಉಂಟಾಗ್ತದೆ. ಸ್ವಲ್ಪ ಆಮ್ಲಜನಕದ ಕೊರತೆ ಉಂಟಾಗೋದ್ರಿಂದ ತಲೆಭಾರ, ಉಸಿರಾಟದ ತೊಂದರೆ, ಸ್ವಲ್ಪ ಅನೀಸಿನೆಸ್ಸು ಅಂತ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆ ಕಾರಣದಿಂದ ರಾತ್ರಿ ಹೊತ್ತು ಡಿಸ್ಟರ್ಬ್ಡ್ ಸ್ಲೀಪ್ ಏನಂತಾರೆ ಅದನ್ನ, ಆ ಥರ ಇರುತ್ತೆ. ಕಂಟಿನ್ಯೂಸ್ ಆಗಿ ನಿದ್ದೆ ಬರಲ್ಲ, ಅವಾಗ ಅವಾಗ ಎಚ್ಚರಿಕೆ ಆಗುತ್ತೆ.
ರೆಡಿ ಸರ್, ನಾವು ಬಟ್ಟೆ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ ಫಾಸ್ಟ್.
ಸೊ ಏನಾದರೂ ಇದ್ದರೆ ಒಂದು ಆಕ್ಸಿಜನ್ ಸಿಲಿಂಡರ್ ಬರುತ್ತೆ ಸಣ್ಣದಾಗಿ, ಅದನ್ನ ಸ್ವಲ್ಪ ಆವಾಗ ಅವಾಗ ಇದು ಮಾಡ್ಕೊಂಡ್ರೆ ಅದ್ರದ್ದೇನು ಪ್ರಾಬ್ಲಮ್ ಏನು ಸಾಲ್ವ್ ಆಗುತ್ತೆ, ತೊಂದರೆ ಇರಲ್ಲ.
ಸೊ ಇವುಗಳ ಜೊತೆಗೆ ರೀ ಲಿಫ್ ಎಲ್ಲ ಡ್ರೈ ಆಗುತ್ತೆ, ಫೇಸ್ ಎಲ್ಲ ಡಾರ್ಕ್ ಆಕೈತಿ, ಇನ್ನೂ ಹೆಲ್ತ್ ಪ್ರಾಬ್ಲಮ್ಗಳು ಬರ್ತಾವೆ. ಚಳಿ ವಿಪರೀತ ಇತ್ತು ಅಂತಂದರೆ ಮೂಳೆ ತನಕ ಹೋಗಿ ಟಚ್ ಆಗಿ ತೊಂದರೆ ಆಗ್ಬೋದು. ಸಾಮಾನ್ಯವಾಗಿ ಹಿಮಾಲಯ ಮೌಂಟೇನ್ ರೇಂಜಲ್ಲಿ ಬರ್ತಕ್ಕಂತಹ ಎಲ್ಲ ಹಳ್ಳಿಗಳ ಪರಿಸ್ಥಿತಿ ಒಂದೇ ಇರುತ್ತೆ. ಅವರ ಮುಖ್ಯ ಸೋರ್ಸ್ ಆಫ್ ಇನ್ಕಮ್ ಅಂದರೆ ಅಗ್ರಿಕಲ್ಚರ್. ಬಟ್ ಎಲ್ಲ ಟೈಮಲ್ಲೂ ಅದು ಇರಲ್ಲ. ಒಂದೊಂದು ಕಡೆ ಮಂಜು ಆವರಿಸಿ ಯಾವಾಗ ಮಾಡೋಕ್ಕಲ್ಲ, ಒಂದು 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 ಟೈಮಲ್ಲಿ ಅದನ್ನು ಅವರು ಮಾಡ್ಕೋತಾರೆ. ಅದ್ರ ಜೊತೆಗೆ ಇನ್ನೊಂದು ಅವ್ರು ಮಾಡ್ಕೊಳ್ಳೋದು ಈ ಹೈನುಗಾರಿಕೆ ಅಂತ. ಅದನ್ನು ಕೂಡ ಅವರು ಕೃಷಿ ಜೊತೆ ಜೊತೆಗೆ ಅದನ್ನ ಮಾಡ್ಕೋತಾರೆ. ಅದರ ಹೊರತಾಗಿ ಅವ್ರಿಗೆ ಮತ್ತೆ ಮೇಜರ್ ಇನ್ಕಮ್ ತಂದುಕೊಡೋ ಇನ್ನೊಂದು ಉದ್ಯೋಗ ಅಂತಂದರೆ tourism home stay. So tourism home stay ಅಂತ ಬಂದಾಗ ಒಂದು ಸೀಸನಲ್ ಮತ್ತು ನಾನ್ ಸೀಸನಲ್ ಅಂತ ಬರುತ್ತೆ. ನಾನ್ ಸೀಸನಲ್ ಅಂದರೆ ಈಗ ನಾವೇನು ಬಂದಿದ್ದೀವಿ, ಇದು non seasonal winter Himalayan tour ಅಂತ. ಈಗ ಇಲ್ಲಿ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಒಂದು ಸರಿ 22 ಇತ್ತು, ಈಗ 5-6 ಇದೆ. ಸೊ ಇಂಥ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲ ಹೋಮ್ ಸ್ಟೇಗಳು ಗೆಸ್ಟ್ಗಳನ್ನು ಯಾವ ಥರ ನೋಡ್ಕೋತಾರೆ, ಏನೇನು ಫೆಸಿಲಿಟಿಗಳನ್ನು ಅವ್ರು ಕೊಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಎಲ್ಲ ಹೋಮ್ ಸ್ಟೇಗಳು ಒಂದೇ ಥರನಾದ ಸೌಲಭ್ಯಗಳನ್ನು ಕೊಡೋಂಗಿಲ್ಲ ರೀ. ಕೆಲವೊಬ್ಬರು ಕಸ್ಟಮರ್ಗಳನ್ನು ದೇವ್ರ ಥರ ನೋಡ್ಕೋತಾರೆ. ಸೊ ಅವ್ರು ಮ್ಯಾಕ್ಸಿಮಮ್ ಏನು ಸಪೋರ್ಟ್ ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ. ಸೊ ಈಗ ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದರು ವಿಂಟರ್ ಸೀಸನ್ನಲ್ಲಿ ಹೋಮ್ ಸ್ಟೇಗಳು ಗೆಸ್ಟ್ಗಳಿಗೆ ಯಾವ್ಯಾವ ಥರ ಟ್ರೀಟ್ ಮಾಡ್ತಾರೆ ಅನ್ನೋದನ್ನು. ಸರಿ ಬರ್ರಿ ನೋಡೋಣ. ಮೊದಲ ಟಾಯ್ಲೆಟ್ರಿ ವ್ಯವಸ್ಥೆ ಹಿಂಗಿರುತ್ತೆ ಅಂತ ತೋರಿಸ್ತೀನಿ ತಡಿ. ಎಲ್ಲ ಕಡೆ ಹಿಂಗೆ ವೆಸ್ಟರ್ನ್ ಟಾಯ್ಲೆಟ್ ವ್ಯವಸ್ಥೆ ಇರ್ತೈತಿ ರೀ, ಬಟ್ ಅದಕ್ಕೆ ಬಳಸೋ ನೀರು ಇರ್ತೈತಲ್ರಿ, ಹಿಂಗೆಲ್ಲ ಐಸ್ ಆಗಿರ್ತೈತಿ.
ಸೊ ಲಕ್ಕಿಲಿ ಈ ಹೋಮ್ ಸ್ಟೇ ಒಳಗೆ ನಮ್ಗೆ ಬಿಸಿನೀರು ಕೊಡ್ತಾರೆ ಟಾಯ್ಲೆಟ್ಗೆ ಹೋಗೋದಕ್ಕೆ. ಸೊ ಹಿಂಗಾಗಿ ಈ ನೀರನ್ನು ಬರೀ ಸುರಿಯೋಕೆ ಬಳಸ್ತೀವಿ. ಮತ್ತು ಇವ್ರು ನೋಡ್ರಿ, ಹೀಟರ್ ಬೇರೆ ಹಾಕ್ಯಾರ ಇಲ್ಲಿ ಟಾಯ್ಲೆಟ್ಗೂ ಹೀಟರು. ಮೋಸ್ಟ್ಲಿ ಯಾವ ಹೋಮ್ ಸ್ಟೇ ಒಳಗೂ ಈ ಥರ ವ್ಯವಸ್ಥೆನ ನೋಡಿರ್ಲಿಲ್ಲ. ಇದು ಡ್ರೈ ಟಾಯ್ಲೆಟ್ ಅಂತ ಹೆಂಗಿರುತ್ತಂದ್ರೆ ಹಿಂಗಿರುತ್ತೆ. ಇಲ್ಲಿ ನೀರು ಯೂಸ್ ಮಾಡಂಗಿಲ್ಲ, ಬದಲಾಗಿ ಕೈ ತೊಳ್ಕೊಳಕ್ಕೆ ಸ್ಯಾನಿಟೈಸರ್ ಮತ್ತೆ ಟಿಶ್ಯೂ ಪೇಪರ್, ಟಾಯ್ಲೆಟರಿ ಪೇಪರ್ನ. ಪ್ರತಿಯೊಂದು ಹೋಮ್ ಸ್ಟೇದೊಳಗೂ ಹಿಂಗ ಒಂದು ಡೈನಿಂಗ್ ಹಾಲ್ ಇರ್ತೈತ್ರಿ. ಆ ಡೈನಿಂಗ್ ಹಾಲ್ ಮಧ್ಯದೊಳಗ ಯಾವಾಗಲೂ ನಿಗಿ ನಿಗಿ ಅಂತ ಉರಿತಿರ್ತಕ್ಕಂತಹದ್ದು ಒಂದು ವಾಯ್ಸಾ ಬಾಪಿ ಕ್ಯಾ ಕಹತೆ ಆಪ್ ಇಸ್ಕೋ ಒಲೆ ಇರ್ತೈತಿ, burner.
Burner,
Burner ಇರ್ತೈತಿ. ಇದು multipurpose Heater.
heater, heater, heater.
ಇದು ಮಲ್ಟಿಪರ್ಪಸ್ ರೀ. ಏನಂದ್ರ ಒಂದು ಇದರಿಂದ ಹೀಟ್ ಜನರೇಟ್ ಆಕೈತಿ, ಇನ್ನೊಂದು ಇಲ್ಲಿ ನೀರ್ ಕಾಯಿಸ್ಕೋಬಹುದು. ಇದು ಕೆರೋಸಿನ್ ಯಾಕೆ?
This is the kerosene.
ನೋಡ್ರಿ, ಕೆರೋಸಿನ್ಯಾಗ ಕುರುಳನ್ನ ಎದ್ದಿ ಬೆಂಕಿ ಹಚ್ತಾರೆ.
ಇಲ್ಲಿ ಏನು ಕಾಯಿಸ್ತಾರಲ್ರಿ ಬಿಸಿ ನೀರ, ಅವನ್ನ ಎಲ್ಲವಕ್ಕೂ ಕೊಡ್ತಾರ ನಮಗ. ಕುಡಿಯಾಕು ಅವ, ಮುಖ ತೊಳ್ಕೊಳಕ್ಕೂ ಅವ.
ಧೈರ್ಯವನ್ನು ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ಹೋಮ್ ಸ್ಟೇಗಳಲ್ಲಿ ವಿಂಟರ್ ಸೀಸನ್ನಾಗ ಬಳಸೋದು ಡ್ರೈ ಟಾಯ್ಲೆಟ್. ಅದೊಂದು ನೆನಪಲ್ಲಿರಲಿ. ಅಕಸ್ಮಾತ್ ನಿಮಗೆ ಬಿಸಿನೀರು ಕೊಟ್ಟರೆ ಅದು ನಿಮ್ಮ ಪೂರ್ವಜನ್ಮದ ಪುಣ್ಯ, ಸುಕೃತ, ಪೂರ್ವಜನ್ಮದ ಸುಕೃತ.
ಸುಕೃತ.
ಇನ್ನು ರೂಮ್ಗಳು ವ್ಯವಸ್ಥೆ ಹೆಂಗಿರ್ತೈತಿ ಅಂತ ತೋರಿಸ್ತೀನಿ ಬರ್ರಿ ಇಲ್ಲಿ. ಇದು ನೋಡ್ರಿಪ್ಪ ರೂಮ್ಸ್ ಇವು. ಇದು ಗ್ಯಾಸ್ ಹೀಟ್ರ್. ಇದ್ರಾಗ ಮೂರ್ ತರ ಹೀಟರ್ ಬರ್ತಾವ. ಅಂದ್ರೆ ರಾತ್ರಿ ಬಳಸಾಕ, ಈ ತುಂಬಾ ಚಳಿ ಇರ್ತೈತಲ್ರಿ, ಮೈನಸ್ ಡಿಗ್ರಿ ಇದ್ದಾಗ ಗೆಸ್ಟ್ಗಳು ಬಳಸಾಕಂತ ಇದೊಂದು ಗ್ಯಾಸ್ ಹೀಟ್ರು. ಆಮೇಲೆ ಗೆಸ್ಟ್ಗಳಿಗೆ ಹೊದಸಾಕ್ ಕೊಡ್ತಾರಲ್ರಿ ಹಾಸಿಗೆ, ಅವು ಎಷ್ಟು ದಪ್ಪ ಇರ್ತಾವ ನೋಡ್ರಿ ಇಲ್ಲಿ. ಎರಡು ಲೇಯರ್ ಕೊಡ್ತಾರ ಅವ್ರು. ಈ ಎರಡೂ ಲೇಯರ್ಸು ತಗೊಂಡ್ರ ಇಷ್ಟು ದಪ್ಪ ಆಕೈತಿ, ಆಲ್ಮೋಸ್ಟ್ ಅರ್ಧ ಫೀಟ್ ಆಕೈತಿ. ಅಷ್ಟು ದಪ್ಪನ ಹಾಸಿಗೆ ಕೊಡ್ತಾರ ಅವ್ರು. ಯಾಕಂದ್ರ ಗೆಸ್ಟ್ಗಳಿಗೆ ಆ ಫೀಲ್ ಆಗದೆ ಇರ್ಲಿ ಅಂತ ಹೇಳಿ. ಆಮೇಲೆ ಇದು ಒಂದು ರೀತಿ ಹೀಟರ್ ರೂಮ್ನಾಗ ಇರ್ತೈತಿ. ಇಲ್ಲಿ ಕಟ್ಟಿಗೆ ಕೊಡ್ತಾರೆ, ಎಷ್ಟು ಬೇಕು ಅಷ್ಟು ಹಾಕೊಂಡು ಹಾಕೊಂಡು ನಾವು ಕಾಯಿಸ್ಕೋಬೇಕು. Then ಇದು ಎಲೆಕ್ಟ್ರಿಕ್ ಹೀಟರ್, ಕರೆಂಟಿಂದ ಕಾಯಿಸ್ಕೊಳ್ಳೋದು. ವಿಂಟರ್ ಸೀಸನ್ ಟೂರಿಗೆ ಬಂದಾಗ ಹಿಮಾಲಯಕ್ಕೆ ರೀ ಎವ್ರಿ ಡೇ ಸ್ನಾನ ಮಾಡೋದಂತೂ ಸಾಧ್ಯ ಇಲ್ಲದ ಮಾತು. ಆದರೂ ಮುಖ ಕೈಕಾಲು ಒಂಚೂರು ಆರೈಕೆ ಮಾಡ್ಕೋಬೇಕಲ್ಲ, ಮಾಯಿಶ್ಚರೈಸರು, ಆಮೇಲೆ ಇನ್ನೊಂದೇನು ಹಚ್ಕೋತೀವಿ, ಸನ್ಸ್ಕ್ರೀನ್. ಬೇರೆ ವಿಧಿ ಇಲ್ಲ. ಇದೇ ಐಸ್ ಇದ್ದಂಗೆ ಇರ್ತದೆ, ಇದನ್ನ ಮುಖಕ್ಕೆ ಹಚ್ಕೋಬೇಕು. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಈ ಹೋಮ್ ಸ್ಟೇ ಒಳಗೆ ಈ ಥರ ಹಾಟ್ ಬ್ಯಾಗ್ ಕೊಡ್ತಾರೆ.
ಎಷ್ಟಿದಾವ ಅಷ್ಟು ಕೊಡ್ತಾರ. ಇದೊಂಥರ ನಮ್ಮನ್ನ ಬೆಚ್ಚಗ ಇಡ್ತೈತಿ ಅರ್ಧಕ್ಕೆ. ಇದು ಚಳಿಗಾಲದಲ್ಲಿ ಬಳಸ್ಕೋತಾರ.
ಚಳಿಗಾಲದಲ್ಲಿ ನೀವು ಒಂದು ಇಟ್ಕೊಳ್ಳಿ.
ಬಟ್ ಎಲ್ಲ ಹೋಮ್ ಸ್ಟೇಗಳಲ್ಲೂ ಇದನ್ನ ಕೊಡಂಗಿಲ್ರಿ. ಅದೇ ಹೇಳಿದ್ನಲ್ಲ, ಸುಕೃತ ಪುಣ್ಯ ಇದ್ರೆ ಮಾತ್ರ ಕೆಲವೊಂದು ಸೌಲಭ್ಯಗಳು ವಿಶೇಷವಾಗಿ ಸಿಗ್ತಾವಂತ. ಇನ್ನು ಊಟ ತಿಂಡಿ ವಿಚಾರಕ್ಕೆ ಬಂದ್ರೆ ಇವತ್ತಿಗೆ ನಮಗೆ breakfast bread sandwich, bread toast ಸಖತ್ತಾಗೆ ಮಾಡಿದಾರೆ. ಇಲ್ಲಿನ ಎಲ್ಲ ಲೋಕಲ್ ಫುಡ್ಡನ್ನು ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ.
ಇಲ್ಲ, ಇದೆಯಾ?
ಬಟ್ ನಮ್ಮ ಬಾಯಿ ಚಳಿಗೆ ಕೆಟ್ಟ ಕೆರ ಹಿಡಿದಿರೋದ್ರಿಂದ ನಮಗೆ ಯಾವುದು ರುಚಿಸಲ್ಲ.
ಬೇಕಾ ನೀವು ಹಾಕ್ಕೊಳ್ಳಿ.
ಹಿಂಗೆ ರೆಡಿಮೇಡ್ ಐಟಮ್ ಅಂತೂ ಇರ್ತಾವ್ರಿ, ಊಟಕ್ಕೆ ಸ್ನ್ಯಾಕ್ಸ್ಗೆ ಬಳಸ್ಕೋಬೋದು. ಎಲ್ಲ ಹೋಮ್ ಸ್ಟೇ ಒಳಗೂ ಇರ್ತಾವೆ ಹಿಂಗೆ.
जुले जी, मेरा नाम तंजिन ठिल्ले है।
ಸರ್
मैं एक जो भी पर्यटक आ रहे हैं स्पीति के लिए, तो उनके लिए एक मैसेज देना चाह रहा हूँ कि जो भी आते हैं हमारे इलाके स्पीति में बहुत ज़्यादा ठंड है, तो इसके लिए आप गर्म इनर वगैरह सारा लेके आइए। और जो आपका ग्रुप लीडर है जो बोलते हैं कि नहीं ठंड में बाहर नहीं निकलना है, सर दर्द हो सकता है, तो वो सारा फॉलो करना है जी। तो मेरा वही आप सबसे रिक्वेस्ट है कि वो सारा जो ग्रुप लीडर बोलते हैं उसको रूल को फॉलो करना है, क्योंकि यहाँ के लोकल जो भी बोलते हैं आपके भलाई के लिए बोलते हैं।
ಇದನ್ನೆಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ನಾವು KIBBER ವಿಲೇಜ್ ಅನ್ನ ನೋಡಾಕ್ ಹೊಂಟೇವ್ರಿ. ಒಳಗಡೆ KIBBER ಏನೈತಲ್ರಿ, ಹಿಮ ಚಿರತೆಗಳು ಅಂತ ಐತ್ರಿ. ಆ ಹಿಮ ಚಿರತೆಗಳ ವನ್ಯಜೀವಿ ಧಾಮ ಇದು. ಬಹಳ ದೇಶ ವಿದೇಶದಿಂದ ಜನ ಬಂದು ಇಲ್ಲಿ ವಾರಾನ್ಗಂಟ್ಲೆ ಕಾದು ಫೋಟೋ ಶೂಟ್ ಮಾಡ್ಕೊಂಡು ಹೋಗ್ತಾರ, ವಿಡಿಯೋ ಮಾಡ್ಕೊಂಡು ಹೋಗ್ತಾರ. ಇಲ್ಲಿ ಅದು ಒಂದು ಬಿಸ್ನೆಸ್ ರೀ, snow life world tourist tour package ಅಂತ ಮಾಡ್ತಾರ.
हाय, कौन सी क्लास में पढ़ रहे हैं आप? ಹೌದು, ಸೌಂದರ್ಯ ಅನ್ನೋದು ಸ್ನಾನ ಮಾಡೋದ್ರಲ್ಲಿ ಇರಲ್ರಿ, ಮುಖದ ಮುಗ್ಧತೆಯಲ್ಲಿ ಇರುತ್ತೆ. ಹಾಯ್, ಯಹಾ ದೇಖೋ ಬಾಯ್. ಕಿಬ್ಬರ್ನಾಗ್ರಿ ನಾವು ಕಾಲಿಟ್ರ ನೆಲದ ಮೇಲೆ ಇಡಂಗಿಲ್ರಿ, ಐಸ್ ಮೇಲೆ ಇಡ್ತೀವಿ. ಅಂತ ಸಿಚುವೇಶನ್ ಐತಿ. ಭಯಂಕರ ತಲೆನೋವಿದೆ ನನಗಂತೂ. ಬಟ್ ದಾರಿ ಬೇರೆ ಆಪ್ಷನ್ನೇ ಇಲ್ಲ. ಸಸ್ಟೈನ್ ಮಾಡ್ಕೊಳ್ಳೇಬೇಕು, ಸಸ್ಟೈನ್ ಆಗಲೇಬೇಕು, ಅದೇ ಅನಿವಾರ್ಯ. ಇಲ್ಲೂ ಕೂಡ ಜನ ಬದುಕಿದ್ದಾರೆ, ಜೀವನ ಮಾಡ್ತಾ ಇದ್ದಾರೆ. ನಮಗೆ ವಾತಾವರಣ ಸ್ವಲ್ಪ ಅಡ್ಜಸ್ಟ್ ಆಗೋ ತನಕ ಈ ಪ್ರಾಬ್ಲಮ್ಗಳು ಇದ್ದಿದ್ದೇ ಇರ್ತವೆ, ಅನುಭವಿಸೋಣ. ಇದೇ ಎಂಜಾಯ್ಮೆಂಟ್ ಹಿಮಾಲಯ.
KIBBERನ ಗೌರ್ಮೆಂಟ್ ಸ್ಕೂಲಿನ ಗ್ರೌಂಡ್ ಇದು. ಕಂಪೇರಿಂಗ್ ಟು ನಮಗೆ ಹೋಲಿಸಿದ್ರೆ ಮಕ್ಳು ಇದರಲ್ಲೇ ಜೀವನ ಮಾಡಬೇಕು. ಹಾಯ್.
कर्नाटक का।
अच्छा अच्छा।
हाँ, आपका एज कितना है?
हाँ,
एज कितना है? उम्र कितना है?
उम्र 80।
80 हो गया।
हाँ।
ओ दे।
ಆಮೇಲೆ ರೀ ಇಲ್ಲೇ ಏನು ಸಮ್ಮರ್ ವಿಂಟರ್ ಸೀಸನ್ಯಾಗ ವಾರಕ್ಕೆ ಒಂದೇ ಸರಿ ಸ್ನಾನ ಮಾಡ್ತಾರಂತ್ರಿ. ಎರಡೆರಡು ಸಾಕ್ಸು, ನಾಲ್ಕು ನಾಲ್ಕು ಟೀ ಶರ್ಟು, ಮೂರು ಮೂರು ಪ್ಯಾಂಟ್ ಹಾಕೊಂಡು ಬೆಚ್ಚಗ ಇರ್ತಾರೆ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ತಿಳ್ಕೊತೀನಿ. ಇನ್ನೂ ಏನಾರ ಬೇಕಾದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ಯೂಟ್ಯೂಬ್ ಮತ್ತು ಇನ್ನೊಂದು ವಿಡಿಯೋದಾಗ ನಿಮ್ಮನ್ನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತೀರಿ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.